NAYANA BHARGAVA news ಮುಖ್ಯಾಂಶಗಳು. ಶರಣವೀರೇಶ್ವರ ಸಹಕಾರಿ ಬ್ಯಾಂಕ್ ವಿಶ್ವಾಸಾರ್ಹಕ್ಕೆ ಪಾತ್ರ. ಶರಣವೀರೇಶ್ವರ ಸಹಕಾರಿ ಬ್ಯಾಂಕ್ ಕಟ್ಟಡ ಲೋಕಾರ್ಪಣೆ. ವಾರ್ತೆಗಳ ವಿವರ. ಸಂಘ ಸಂಸ್ಥೆಗಳು, ಬ್ಯಾಂಕುಗಳು ಬೆಳೆಯಲು ಸಹಕಾರ ಮತ್ತು ವಿಶ್ವಾಸ ಮುಖ್ಯವಾಗುತ್ತದೆ ಎಂದು ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಹೇಳಿದರು. ಅವರು ಬುಧವಾರ ವಿಜಯಪುರ ರಸ್ತೆಯ ನಾಲ್ತೋಟದ ಶ್ರೀ ಶರಣವೀರೇಶ್ವರ ಸಹಕಾರಿ ಬ್ಯಾಂಕ್ನ ಮುದ್ದೇಬಿಹಾಳ ಶಾಖೆಯ ನೂತನ ಕಟ್ಟಡ ಉದ್ಘಾಟಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಸಹಕಾರಿ ಸಂಘ ಬೆಳೆಯಲು ಸಾಧ್ಯ. ಈ ಬ್ಯಾಂಕ್ನ ಹಿಂದೆ ಒಂದು ಕಾರಿನ ಕತೆ ಇದೆ ಎಂದ ಅವರು, ಭಾರತ ದೇಶ ಸಹಕಾರ ತತ್ವದ ಮೇಲೆ ನಡೆದಿದೆ. ಕರೋನಾ ಕಾಲದಲ್ಲಿ ಈ ದೇಶದ ಜನರು ಪರಸ್ಪರ ಹಂಚಿಕೊಂಡು ಬದುಕಿದರು. ಸಹಕಾರ ತತ್ವ ಭಾರತೀಯರಲ್ಲಿ ರಕ್ತಗತವಾಗಿ ಬಂದಿದೆ. ಬ್ಯಾಂಕ್ನ ಅಧ್ಯಕ್ಷರಾದ ಎಂಎಸ್ ಪಾಟೀಲರು ಕಿಂಗ್ ಆಗಬಹುದಾಗಿತ್ತು, ಆಗಿಲ್ಲ, ಆದರೆ ಅವರು ಕಿಂಗ್ ಮೇಕರ್ ಆಗಿದ್ದಾರೆ ಎಂದರು.
ಗ್ರಾಮದ ಒಂದು ಬ್ಯಾಂಕು ಇವತ್ತು ರಾಯಚೂರು ಜಿಲ್ಲೆಯ ಲಿಂಗಸೂರಲ್ಲಿ ಬ್ರ್ಯಾಂಚ್ ಓಪನ್ ಆಗೈತಿ, ಪಕ್ಕದ ಯಾದಗಿರಿ ಜಿಲ್ಲೆಯ ಹುಣಸಗಿಯಲ್ಲಿ ಬ್ರ್ಯಾಂಚ್ ಓಪನ್ ಆಗೈತಿ. ನಮ್ಮ ಮುದ್ದೇಬಿಹಾಳ ತಾಲೂಕು ಹೆಡ್ ಕ್ವಾರ್ಟರ್ಲಿ ಸ್ವಂತ ಕಟ್ಟಡ ಆಗೈತಪ್ಪ ಅಂದರೆ ಇದಕ್ಕೇನು ಕಳ್ಸತ್ತಕ್ಕೆ, ಇದು ಏನು ಅನ್ಸುತ್ತಪ್ಪ ಅಂದರೆ, ಒಂದು ಗ್ರಾಮದ ಜನತೆ ಒಗ್ಗಟ್ಟಾಗಿ ಸಹಕಾರದಿದ್ದರೆ ಹೆಂಗೆ ಒಂದು ಬ್ಯಾಂಕನ್ನು ಉತ್ತರೋತ್ತರ ಬೆಳೆಯೋಕ್ಕೆ ಸಾಧ್ಯವಿದೆ ಅನ್ನೋದನ್ನು ನಾಲ್ಕು ನಮ್ಮ ವೀರೇಶ್ವರ ಬ್ಯಾಂಕ್ ಇವತ್ತು ತೋರಿಸಿಕೊಟ್ಟಿದೆ ಅನ್ನುವಂಥ ಮಾತನ್ನು ಭಾಳ ಹೆಮ್ಮೆಯಿಂದ ಇಚ್ಛೆ ಪಡ್ತೀನಿ. ಆಗ್ತಾನೆ ಪರಮ ಪೂಜ್ಯರು ಹೇಳಿದರು, ಬ್ಯಾಂಕಿಗೆ ಹೆಸರಿಟ್ಟಿದ್ದಾರೆ, ಶರಣರ ಹೆಸರಿಟ್ಟಿದ್ದಾರೆ. ಶರಣರಂದ್ರೆ ಮುದ್ದೇಬಿಹಾಳ ತಾಲೂಕು ಅಂತಂದ್ರೆ ನಾಲ್ಕು ಅಂದ್ರೆ ವೀರೇಶ್ವರ ಶರಣರು ಅಂತ, ಬಾಗೇವಾಡಿ ಅಂದ್ರೆ ಬಸವಣ್ಣ ಅಂತ, ಆರಿ ಹುಬ್ಬಳ್ಳಿ ಅಂದ್ರೆ ಸಿದ್ಧಾರೂಢ ಮಠ, ಧಾರವಾಡ ಅಂದ್ರೆ ಮೃತ್ಯುಂಜಯ ಸ್ವಾಮಿಗಳು, ವಿಜಯಪುರ ಅಂದ್ರೆ ಸಿದ್ದೇಶ್ವರಪ್ಪ ಅನ್ನುವಂಥದ್ದು ಹೆಂಗೆ ನಾಣ್ಣುಡಿ. ಹಂಗೆ ನಾಲ್ಕು ವಾಡ ಅಂದ್ಕೂಡಲೇ ನಮಗೆಲ್ಲ ಒಂದು ರೀತಿ ಭಕ್ತಿ. ಆ ಹೆಸರು ಕೇಳಿದ್ರೆ ಒಂದು ಧನ್ಯತಾ ಭಾವ ಅಂತ. ನಾಲ್ಕು ಜನ ಬಂದಾರಪ್ಪ ಅಂದ್ರೆ ಶರಣರ ನಾಡಿನ ಬಂದ್ರ ಅನ್ನುವಂಥ ಒಂದು ಅದಮ್ಯವಾಗಿರ್ತಕ್ಕಂಥ ಒಂದು ನಮಗೆ ಆನಂದ. ಅಂಥ ಶರಣರ ಹೆಸರುಕೊಂಡು ಈ ರೀತಿಯಾಗಿರ್ತಕ್ಕಂಥ ಬ್ಯಾಂಕನ್ನು ಕಟ್ಟಿ ಇವತ್ತು ನೂರಾರು ಜನರಿಗೆ ಉದ್ಯೋಗ ಮತ್ತು ಸಾವಿರಾರು ಕುಟುಂಬಗಳ ಆರ್ಥಿಕ ಪ್ರಗತಿಗೆ ಈ ಬ್ಯಾಂಕ್ ನಾಂದಿ ಹಾಡಿದಪ್ಪ ಅಂದರೆ ಪೂಜ್ಯಗಳ ಅಪ್ಪಣೆ ಮಾಡೋ ರೀತಿಯಲ್ಲಿ. ಇದಕ್ಕೇನು ಕಾರಣಪ್ಪ ಅಂದರೆ ಬ್ಯಾಂಕಿನ ಪದಾಧಿಕಾರಿಗಳ ಮಾನ್ಗೌಡರು ಮೊದಲು ಮಾಡಿಕೊಂಡು ಆ ಬ್ಯಾಂಕಿನ ಪದಾಧಿಕಾರಿ ಮೇಲೆ ಇಟ್ಟಿರ್ತಕ್ಕಂಥ ನಿಮ್ಮ ನಂಬಿಕೆ, ಅವರು ಗ್ರಾಹಕರ ಮೇಲೆ ಇಟ್ಟಿರ್ತಕ್ಕಂಥ ಅತಿಯಾಗಿರ್ತಕ್ಕಂಥ ವಿಶ್ವಾಸ, ಆರತಿಯ ಕಾರಣಕ್ಕೋಸ್ಕರವಾಗಿ ಈ ಬ್ಯಾಂಕ್ ಬೆಳೆದಿದೆ ಅನ್ನುವಂಥ ಮಾತನ್ನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಂದರೆ ಭಾರತಕ್ಕೆ ಕೇಂದ್ರ ಸರ್ಕಾರ ದೆಹಲಿ ಆದರೆ, ಕರ್ನಾಟಕಕ್ಕೆ ರಾಜ್ಯ ಸರ್ಕಾರ ಬೆಂಗಳೂರಾದರೆ, ನಮ್ಮ ವಿಜಯಪುರ ಜಿಲ್ಲೆ ನಾಲ್ಕು ವಾಡಕ್ಕೆ ನಮ್ಮದೇ ಒಂದು ಸರ್ಕಾರ ಇದೆ ಒಂದು ರೀತಿ. ಯಾಕಂದ್ರೆ ಜನರ ಸರ್ಕಾರ ಅಂದರೆ ಅಲ್ಲಿ ಮೂರು ಜನ ವ್ಯಕ್ತಿಗಳು, ಒಂದು ಶಾಸಕಾಂಗ, ಒಂದು ಕಾರ್ಯಾಂಗ, ನ್ಯಾಯಾಂಗ. ಶಾಸಕಾಂಗದ ಜವಾಬ್ದಾರಿಯನ್ನು ದೇಶಮುಖರು ಮಂತಂದರು ಮಾಡ್ತಾಯಿದ್ರು, ಕಾರ್ಯಾಂಗದ ಜವಾಬ್ದಾರಿಯನ್ನು ನಮ್ಮ ಬಸಲಿಂಗಪ್ಪ ಸಾವ್ಕಾರ್ ಅವರು ಮಾಡ್ತಾಯಿದ್ರು, ನ್ಯಾಯಾಂಗದ ಜವಾಬ್ದಾರಿಯನ್ನು ಸಿದ್ದಪ್ಪ ಗೌಡ್ರು ಮಾಡ್ತಾರೆ. ಹಾಗಾಗಿ ಮೂರು ಅಂಗಗಳು ದೇಶದಲ್ಲಿ ಎಲ್ಲಿ ಕಾಣ್ತ ಗೊತ್ತಿಲ್ಲ, ಮೂರು ಅಂಗಗಳಿಗೆ ಪ್ರಾಮಾಣಿಕವಾದಂತಹ ನ್ಯಾಯವನ್ನು ಕೊಟ್ಟಂಥ ಊರಂದ್ರೆ ನಾಲತ್ವಾಡ ಅಂತ. ಅಷ್ಟು ಮಟ್ಟಿಗೆ ಮೂರು ಕಣ್ಣುಗಳಾಗಿ ಆ ಇಡೀ ಊರು, ಇಡೀ ನಮ್ಮ ತಾಲೂಕಿನ ಸರ್ವ ಜನಾಂಗದ ಏಳಿಗೆ, ಇಡೀ ನಮ್ಮ ತಾಲೂಕಿನ ಅಭಿವೃದ್ಧಿ, ಇಡೀ ನಮ್ಮ ಜಿಲ್ಲೆಗೆ ಒಂದು ಹೊಸ ಸಂದೇಶವನ್ನು ಕೊಡುವಷ್ಟು ಮಟ್ಟಿಗೆ ನಾಲತ್ವಾಡದ ಊರು ಯಾವತ್ತೂ ಸಹ ಮತ್ತೊಂದು ಊರಿಗೆ ಆದರ್ಶ ಆಗುವಂಥ ಕೆಲಸವನ್ನು ಮಾಡಿದೆ ಅನ್ನೋದನ್ನು ಮರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸೌಹಾರ್ದಯುತವಾಗಿರ್ತಕ್ಕಂಥ ಧರ್ಮದ ಸಂಬಂಧ, ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ರಾಜಕಾರಣದ ಸಂಬಂಧ, ಒಂದು ಪ್ರಗತಿಯನ್ನು ಮಾಡುವಂತಹ ಎಲ್ಲರನ್ನು ಒಳಗೊಂಡಂಥ ಒಂದು ದೂರದೃಷ್ಟಿ, ಅದು ನಮ್ಮ ನಾಲತ್ವಾಡ ಜನರ ಪ್ರತಿಯೊಬ್ಬ ವ್ಯಕ್ತಿಯ ಹೃದಯದಲ್ಲಿ ಅದು ಅಚ್ಚುಳಿದಲಿಕ್ಕೆ ಅದಕ್ಕೆ ಮೂರು ವ್ಯಕ್ತಿಗಳು ಮೂಲ ಕಾರಣ. ಆ ಮೂರು ವ್ಯಕ್ತಿಗಳನ್ನ ಎಂದೂ ಸಹ ಮರಲಿಕ್ಕೆ ಸಾಧ್ಯ. ಇವತ್ತು ಭಾರತ ದೇಶಕ್ಕೆ ಸಹಕಾರಿ ತತ್ವದ ಆಧಾರ ಮೇಲೇ ಎಲ್ಲವೂ ಸಹ ಬೆಳಲಿಕ್ಕೆ ಸಾಧ್ಯ ಪೂಜ್ಯರು ಹೇಳಿದರು. ಏಕೆಂದ್ರೆ ಇವತ್ತು ಸಹಕಾರ ತತ್ವದ ಆಧಾರದ ಮೇಲೆ ಬ್ಯಾಂಕ್ಗಳ ಸ್ಥಾಪನೆ ಅದು, ಸಹಕಾರ ತತ್ವದ ಆಧಾರದ ಮೇಲೆ ಇವತ್ತು ಭಾಳ ದೊಡ್ಡ ದೊಡ್ಡ ಕಂಪನಿಗಳು ಸ್ಥಾಪನೆ ಆಗಿದೆ. ಸಹಕಾರ ತತ್ವ ಆಧಾರದ ಮೇಲೆ ಆಸ್ಪತ್ರೆಗಳನ್ನು ಸ್ಥಾಪನೆ ಮಾಡಿದರು. ಮೂರು ಸಾವಿರ ಮಠದ ಹಿಂದಿನ ಪೂಜ್ಯರು ಸಹಕಾರ ತತ್ವ ಆಧಾರದ ಮೇಲೇ ನಮ್ಮ ಘಟಪ್ರಭದ ಭಾಳ ದೊಡ್ಡ ಜಿಂದಾಲ್ ಹಾಸ್ಪಿಟ್ಲ್, ಶೆಡ್ಯೂಲ್ಡ್ ಅಂತ ಹಾಸ್ಪಿಟ್ಲ್ ಕಟ್ಟಿಬಿಟ್ರು. ಅಂದರೆ ಕೋಆಪರೇಟಿವ್ ಮೂವ್ಮೆಂಟ್ ಮುಖಾಂತರ ಏನು ಬೇಕಾದ್ರೂ ಮಾಡಲಿಕ್ಕೆ ಸಾಧ್ಯ ಅಂತ ತೋರಿಸ್ಕೊಟ್ರು ಅಂತ. ಅದೇ ಸಹಕಾರ ತತ್ವದ ಮೂಲಕ ಇವತ್ತು ಹೌಸಿಂಗ್ ಬೋರ್ಡ್ ಡೆವಲಪ್ಮೆಂಟ್ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಆ ಕಾರಣಕ್ಕೆ ನಮ್ಮ ದೇಶ ಉಳಿದ ದೇಶಗಳು ಯಾರಿಗೂ ಸಹ ಸಹಕಾರ ಮಾಡೋ ಅಭ್ಯಾಸ ಇಲ್ಲ. ನೋಡಿ, ಬೇರೆ ದೇಶಗಳಿಗೆ ಡೊನೇಷನ್ ಕೊಟ್ಟು ಹೆಲ್ಪ್ ಮಾಡೋ ಅಭ್ಯಾಸ ಇಲ್ಲ. ನಮ್ಮ ದೇಶ ಬಡತನ ಇರ್ಬೋದು, ನಮ್ಮ ದೇಶದ ಸ್ವಲ್ಪ ಮಟ್ಟಿಗೆ ಜಗಳ ಇರ್ಬೋದು, ಆದರೆ ಕೈ ಎತ್ತಿ ಕೊಡುವಂಥ ಗುಣ ಇರೋದು ಕೇವಲ ಭಾರತಕ್ಕೆ ಮಾತ್ರ ಅಂತ. ಯಾಕಂದ್ರೆ ನಮ್ಮ ಜನಕ್ಕೆ ಸಹಕಾರ ಇದೆ ಅಂತ. ಲಾಕ್ಡೌನ್ ಸಂದರ್ಭದಲ್ಲಿ ಇಡೀ ಜಗತ್ತಿನ ಜನ ಆಹಾರಕ್ಕೆ ಭಾಳ ತೊಂದರೆ ಪಟ್ಟರು. ಭಾರತ ದೇಶದಲ್ಲಿ ಅಂಥ ಸಂದರ್ಭ ಬಂದಾಗ ಒಬ್ಬರು ಮತ್ತೊಬ್ರು ಹಂಚ್ಕೊಂಡು ಉಣ್ಕೊಂತ ಬಂದರು, ಬದುಕಿದ್ರು. ಎಷ್ಟು ಚಂದ ಬದುಕಿದ್ರಪ್ಪ ಅಂದ್ರೆ ಆರೇಳು ತಿಂಗಳ ಕಾಲ ಎಷ್ಟೇ ಕಷ್ಟ ಬಂದರು ಪಕ್ಕದ ಮನೆ ಹಸ್ಕೊಂಡು ಮತ್ತೊಬ್ಬನು ಕೊಟ್ಟು ಈ ರೀತಿಯಾಗಿರ್ತಕ್ಕಂಥ ಸಹಕಾರ ತತ್ವ ಅದು ಜೀವಂತವಾಗಿ ನಮ್ಮ ಜನರಲ್ಲಿ ರಕ್ತ, ಅದರಲ್ಲಿ ಕರ್ನಾಟಕದಲ್ಲಿ ವಿಶೇಷವಾಗಿ ಅದು ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ತತ್ವಗಳ ಪರಿಕಲ್ಪನೆ ಆಧಾರದ ಮೇಲೆ ಇವತ್ತು ನಮ್ಮ ಜನರಲ್ಲಿ ಆ ಸಹಕಾರ ತತ್ವ. ಅದಕ್ಕೆ ನಮ್ಮ ಮಠಗಳ ದಾಸೋಹ, ದಾಸೋಹ ಅಂದ್ರೆ ಸಹಕಾರನೇ.
ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಬ್ಯಾಂಕ್ನ ಭದ್ರತಾ ಕೊಠಡಿ ಉದ್ಘಾಟಿಸಿ ಮಾತನಾಡಿದ ಉಪ್ಪಿನ ಬೆಟಗೇರಿ ಮೂರು ಸಾವಿರ ವಿರಕ್ತ ಮಠದ ಶ್ರೀ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು, ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಶ್ರೀ ಶರಣ ವೀರೇಶ್ವರ ಸಹಕಾರಿ ಬ್ಯಾಂಕ್ ಜನರ ವಿಶ್ವಾಸಾರ್ಹ ಪಾತ್ರವಾಗಿದ್ದಕ್ಕೆ ಬ್ಯಾಂಕ್ನಲ್ಲಿ ನೂರ ಮೂವತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಅನ್ನ ಜನರು ಮಾಡಿದ್ದಾರೆ. ಶರಣ ವೀರೇಶ್ವರ ಅವರ ಆಶೀರ್ವಾದದಿಂದ ಈ ಬ್ಯಾಂಕ್ ಹೆಮ್ಮರವಾಗಿದೆ. ಅಧ್ಯಕ್ಷರಾದಿಯಾಗಿ ಎಲ್ಲರ ಪರಿಶ್ರಮದಿಂದ ಇಂದು ಶಾಖೆಯ ನೂತನ ಸ್ವಂತ ಕಟ್ಟಡ ಲೋಕಾರ್ಪಣೆಯಾಗಿದೆ. ಇನ್ನು ಮೂರು ಶಾಖೆಗಳ ಕಟ್ಟಡ ಲೋಕಾರ್ಪಣೆ ಆಗಲಿದೆ ಎಂದು ಬ್ಯಾಂಕ್ನ ಸಂಸ್ಥಾಪಕ ಅಧ್ಯಕ್ಷ ಬಿಎಂ ಅಂಗಡಿ ಅವರನ್ನ ಈ ವೇಳೆ ಸ್ಮರಿಸಿದರು.
ಸ್ಥಾಪನೆಯಾದ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ಅವಧಿಯೊಳಗ ಒಂದು ಕೋಟಿ ಅಲ್ಲ, ಎರಡು ಕೋಟಿ ಅಲ್ಲ, ಒಂದು ನೂರ ಮೂವತ್ತು ಕೋಟಿ ರೂಪಾಯಿ ಜನ ಡಿಪಾಸಿಟ್ ಮಾಡ್ತಾರೆ ಈ ಸಂಸ್ಥೆಯಲ್ಲಿ ಅಂತಂದ್ರೆ ಎಷ್ಟು ವಿಶ್ವಾಸ ಗಳಿಸಿರ್ಬೋದು ಈ ಸಂಸ್ಥೆ.
ಎಷ್ಟೊಂದು ನಂಬಿಕೆಗೆ ಅರ್ಹತೆಯನ್ನ ಪಡ್ಕೊಂಡದೆ ಇದೊಂದು ಸಂಸ್ಥೆ. ಈ ಸಂಸ್ಥೆ ಬಗ್ಗೆ ನಾನು ಕೇಳಿದ್ದೆ. ಬಹುತೇಕ ತಮ್ಮ ಮನೆತನದ ಬಗ್ಗೆ ಅಷ್ಟು ಕಾಳಜಿ ವಹಿಸಿದಾರೋ ಇಲ್ಲೋ ಗೊತ್ತಿಲ್ಲ, ಆದ್ರ ಸಂಘ, ಸಂಸ್ಥೆ, ಮಕ್ಕಳ ಶಿಕ್ಷಣ ಮತ್ತು ಸಮಾಜದ ಅಭಿವೃದ್ಧಿಗಾಗಿ ಬಹುತೇಕ ತಮ್ಮನ್ನ ತಾವು ಸಮರ್ಪಿಸಿಕೊಂಡಿರ್ತಕ್ಕಂಥ ಬಹಳ ಅಪರೂಪದ ಇಬ್ಬರು ವ್ಯಕ್ತಿ ವ್ಯಕ್ತಿಗಳವರಿಬ್ರು. ನಮ್ಮ ಬಸವಲಿಂಗಪ್ಪ ಅಂಗಡಿ ಸಾಹುಕಾರನ ನೋಡಿದ್ರಂತೂ ಅದೇನದು ಮುಖದ ತೇಜಸ್ಸು, ಅಜಾನುಬಾಹು ಶರೀರ, ಹಂಗ ಮುಖ ಚಂದ್ರನಂಗ ಪಳಪಳ ಅಂತ ಹೊಳಿಬೇಕು. ಅವಾಗ ನೋಡಿದ ನೆನಪು ಇಂದಿಗೂ ಕೂಡ ನನ್ನ ಕಣ್ಣಾಗ ಹಂಗ ಕಟ್ಟದಂಗದ. ಎಷ್ಟು ಸಮಾಜದ ಬಗ್ಗೆ ಪ್ರೀತಿಯವರು. ಅಲ್ಲಿ ಆ ಸಂಸ್ಥೆ ಬೆಳಿಬೇಕಾಗಿತ್ತು ಅಂತಂದ್ರ ಮಠದ ಸಂಸ್ಥೆ, ಅದೊಂದು ಶಿಕ್ಷಣ ಸಂಸ್ಥೆ. ಅಲ್ಲಿ ನಮ್ಮ ದೇಶಮುಖರು, ವಿಮಲಾ ತಾಯಿ ದೋಷ ದೇಶಮುಖರು ಅವ್ರದ್ದು ಸೇವೆಯನ್ನು ಕೂಡ ಬಹಳ ದೊಡ್ಡದು. ಬಹುತೇಕ ಇಂಥ ಪುಣ್ಯಾತ್ಮರು ಈ ನಾಡಿನಲ್ಲಿ ಅವರು ಇಂಥ ಒಂದು ಸೇವೆ ಮಾಡಿದ್ರು ಅಂತ ತಿಳ್ಕೊಂಡು ನಮ್ಮ ಈ ಸಮಾಜ ಇವತ್ತು ಅತ್ಯಂತ ಶ್ರೀಮಂತ ಸಮಾಜವಾಗಿ ಬೆಳ ನಾಡಗೌಡರ ಮನೆತನ ಈ ಭಾಗದಲ್ಲಿ ಬಹಳ ದೊಡ್ಡ ಜನರಿಗೆ ಉಪಕಾರವನ್ನ ಮಾಡಿರ್ತಕ್ಕಂಥ ಮನೆತನ ಇವು. ಈ ಸಮಾಜ ಬೆಳಿಬೇಕಾಗಿತ್ತು ಅಂತಂದ್ರೆ ಯಾರಾದ್ರೂ ಕೂಡ ಶ್ರಮ ಮಾಡ್ಲೇಬೇಕಾಗ್ತದ, ಯಾರಾದ್ರೂ ತ್ಯಾಗ ಮಾಡ್ಲೇಬೇಕಾಗ್ತದ, ಇಲ್ಲ ಅಂತಂದ್ರೆ ಸಾಧ್ಯನೇ ಇಲ್ಲ. ಅದರಲ್ಲಿಯೂ ಕೂಡ ಇದು ನಾಲ್ವತ್ವಾಡ ಅಂತಂದ್ರೆ ಶರಣರ ಹೆಸರು ಮೊದಲಿಗೆ ನೆನಪಿಗೆ ಬರ್ತದ ನಮಗ. ವೀರೇಶ್ವರ ಶರಣರು ಅಂತಂದ್ರೆ ಬಹಳ ದೊಡ್ಡವರು. ಆ ಶರಣರ ಆಶೀರ್ವಾದವನ್ನು ಪಡೆದುಕೊಂಡು ಈ ಸಂಸ್ಥೆ ಬೆಳೆಯಕತ್ತದ. ಅದರಲ್ಲಿ ನಮ್ಮ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು, ಆ, ನಮ್ಮ ರಾಜಣ್ಣ ಹೇಳ್ತಾ ಇದ್ರು, ಅಧ್ಯಕ್ಷರ ಪರಿಶ್ರಮ ಬಾಳ್ರಿ ಅಪ್ಪವರ, ಇಲ್ಲಿನೂ ಒಂದು ಸ್ವಂತ ಕಟ್ಟಡ ಆಗೈತಿ ಮತ್ತು ನಾಲ್ವತ್ತು ವಾರದೊಳಗೂ ಒಂದು ಸ್ವಂತ ಕಟ್ಟಡ ಆಗೈತಿ, ಇನ್ನು ಮೂರು ಶಾಖೆಗಳದಾವು, ಆ ಮೂರು ಶಾಖೆಗಳಿಗೆ ಸ್ವಂತ ಕಟ್ಟಡ ಆತು ಅಂತಂದ್ರೆ ಬಹಳ ಚಲೋ ಆಗ್ತದ ಅಂತ. ಬಹುತೇಕ ಆ ಶಕ್ತಿ ನಮ್ಮ ಅಧ್ಯಕ್ಷರಲ್ಲದೆ ಅಧ್ಯಕ್ಷರಲ್ಲದೆ ಅವರು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಗೆ.
ಬ್ಯಾಂಕ್ನ ಅಧ್ಯಕ್ಷರಾದ ಎಂಎಸ್ ಪಾಟೀಲ್ ಮಾತನಾಡಿ, ಬ್ಯಾಂಕ್ ಆರಂಭದ ಹಿನ್ನೆಲೆ ಸಂಸ್ಥಾಪಕ ಅಧ್ಯಕ್ಷ ಬಿಎಂ ಅಂಗಡಿಯವರ ಪರಿಶ್ರಮ ಮತ್ತು ಅವರು ಹಾಕಿದ ಸುಭದ್ರ ಬುನಾದಿಯಿಂದಾಗಿ ನಾಲ್ತಡ ಪಟ್ಟಣದಲ್ಲಿ ಸ್ವಂತ ಕಟ್ಟಡ ಹಾಗೂ ಮುದ್ದೇಬಿಹಾಳ ಶಾಖೆಯ ಸ್ವಂತ ಕಟ್ಟಡ ಲೋಕಾರ್ಪಣೆಯಾಗಿದೆ. ನಮ್ಮ ಬ್ಯಾಂಕ್ ಏಳಿಗೆಗೆ ನಮ್ಮ ಎಲ್ಲ ನಿರ್ದೇಶಕರ ಮತ್ತು ಸಿಬ್ಬಂದಿಗಳ ಶ್ರಮವಿದೆ ಎಂದರು.
ಲೋನ್ ಕೊಡ್ತೀವಿ, ಇರ್ಲಿಕ್ಕಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ವಿಚಾರ ಮಾಡಿ ಅಂಗಡಿ ಸಾವುಕಾರನ ನಾವು ಕೂಡಿ ಬಸ್ಸಿಗೆ ಬಂದೆವು. ಬಸ್ಸಿಗೆ ಬಂದು ಕರ್ನಾಟಕ ಅರ್ಬನ್ ಬ್ಯಾಂಕ್ನಾಗ ಕುಂತು ಸಹಿ ಮಾಡಿ ಲೋನ್ ಸ್ಯಾಂಕ್ಷನ್ ಮಾಡಿಸಿದ್ರು.
ಲೋನ್ ಸ್ಯಾಂಕ್ಷನ್ ಮಾಡಿಂದ ಅಂಗಡಿ ಸಾವ್ಕಾರಿಗೆ ನಾವು ಊರಿಗೆ ಬಂದಿಂದ ಒಂದು ಮಾತು ಅಂದೆ, ಸಾವ್ಕಾರ ಇದು ಮುದ್ದೇವಾಳಕ್ಕೆ ಹೋಗಿ ನಾವು ಸಹಿ ಮಾಡಿ ಇದು ಮಾಡೋದು ಭಾಳ ತೊಂದರೆ ಆಗ್ತದೆ, ಅದಕ್ಕೆ ನಮ್ಮಲ್ಲೇ ಒಂದು ಬ್ಯಾಂಕ್ ಯಾಕೆ ಪ್ರಾರಂಭ ಮಾಡಬಾರ್ದು ಅಂತ ನಾನು ಅಂಗಡಿ ಸಾವ್ಕಾರಿಗೆ ಪ್ರಶ್ನೆ ಮಾಡಿದೆ. ಅವರು ಸುಮಾರು ಐದು ಆರು ವರ್ಷಗಳ ಚರ್ಚೆ ಮಾಡಿದರು. ಬ್ಯಾಂಕ್ ಚಾಲೂ ಮಾಡಿ ನಡೀತೈತಿ ಇಲ್ಲ ಅಂತ ವಿಚಾರ ಮಾಡಿ ಇದನ್ನು ಪ್ರಾರಂಭ ಮಾಡಿದರು. ಅಂಗಡಿ ಸಾವ್ಕಾರ ಪ್ರಾರಂಭ ಮಾಡಿದ ನಂತರ ಈ ಬ್ಯಾಂಕ್ ಉದ್ಘಾಟನೆ ನಮ್ಮ ನಾಲತವಾಡ ಶಾಖೆ ಉದ್ಘಾಟನೆ ಆದಂಥ ಕಟ್ಟಡ ಕೂಡ ಸ್ವಂತ ಆಗಿದೆ. ಈಗ ಮುದ್ದೇವಾಡದಲ್ಲಿ ಈಗ ಕೂಡ ಸ್ವಂತ ಕಟ್ಟಡ ಆಗಿದೆ. ತಾವೆಲ್ಲ ಇಷ್ಟೊತ್ತನ ಅದನ್ನೆಲ್ಲ ಪ್ರದರ್ಶನ ಮಾಡಿದ್ದೀರಿ. ಅದಕ್ಕೆ ನಾವು ಇನ್ನೊಂದು ಲಿಂಗಸೂರು ಬ್ಯಾಂಕಿನಲ್ಲಿ ಒಂದು ಜಾಗವನ್ನು ತಗೊಂಡ್ವಿ. ಬರೀ ಜಾಗ ಕೇಟು ಬೆಂಗಳೂರಾಗಿಲ್ಲ ಆ ಪ್ಲಾಟಿಗೆ ಜಾಗ, ಆ ಮೂವತ್ತು ಎಪ್ಪತ್ತು ಪ್ಲಾಟ್ ಸೈಜ್ ಐತಿ. ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಆ ಸೈಟಿಗೆ ಬಿದ್ದಿದೆ. ಅದಕ್ಕೆ ತಮಗೆಲ್ಲ ತಿಳಿಸುವ ಬಹಳ ಸಂತೋಷ ಆಗ್ತದೆ. ಇನ್ನು ಮುದ್ದೇವಾಡದ ಬ್ಯಾಂಕು ನೂತನವಾಗಿ ಯಶಸ್ವಿಯಾಗಿ ಬೆಳೀಲಿ ಅಂತ ಹೇಳ್ತಾ, ಇನ್ನು ನಮ್ಮ ಬ್ಯಾಂಕಿನ ಬೇಕಾಗುತ್ತೆ. ಯಾಕಂದ್ರೆ ನಾವು ಪ್ರತಿ ಹದಿನೈದು ದಿವಸ ತಿಂಗಳಿಗೆ ಒಂದು ಬ್ಯಾಂಕಿನಾಗ ಹೋಗಿ ಸಹಿ ಮಾಡಿ ಮೀಟಿಂಗ್ ಮಾಡ್ತೀವಿ. ಆದ್ರೆ ಅವ್ರು ಪ್ರತಿದಿನ ನಮ್ಮ ನಾಲತವಾಡದ ವೀರೇಶ್ವರ ಶರಣರ ಬ್ಯಾಂಕ್ ಹೆಂಗ್ ನಡಿಬೇಕು ಅನ್ನೋದ್ರ ಬಗ್ಗೆ ಅವರು ಹಾಕಿಕೊಟ್ಟಂತ ತಳಹದಿಯಿಂದ ಐದು ಬ್ರಾಂಚ್ಗಳು ಆಗ್ಯಾವ ಅಂತ ನಾವು ಹೇಳಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ. ಇನ್ನು ಈಗ ಎರಡು ಎರಡೂವರೆ ವರ್ಷದಿಂದ ಬ್ಯಾಂಕ್ ಡೈರೆಕ್ಟರ್ಗೆ ಮೀಟಿಂಗ್ ಭತ್ತ ಅಂತ ಸ್ಯಾಂಕ್ಷನ್ ಮಾಡಿದ್ರು ಸರ್ಕಾರದವರು, ಖರ್ಚು ಹಾಕ್ಲೇಬೇಕಂತ. ಅದನ್ನ ನಮ್ಮ ಬ್ಯಾಂಕ್ನಾಗ ಚುಣಿ ಮೀಟಿಂಗ್ ಆದ ಕೂಡ ನಾವು ಎಲ್ಲರಿಗೂ ಕೇಳಿದೆವು ಸದಸ್ಯರಿಗೆ, ಏ ಇಲ್ರಿ ನಮ್ಮ ಬ್ಯಾಂಕಿನ ಇಲ್ಲಿ ತನಕ ಕೊಟ್ಟಿಲ್ಲ, ಇನ್ ಮುಂದೂ ಕೊಡಬೇಡ್ರಿ, ಅದು ಹಂಗೆ ಜಮಾ ತಗೋರಿ. ವರ್ಷಕ್ಕೆ ನಾಲ್ಕೂವರೆ ಲಕ್ಷ ರೂಪಾಯಿ ಅಂದಾಜು ಜಮಾ ಮಾಡ್ತೀವಿ ನಾವು ಎಲ್ಲ ಮೀಟಿಂಗ್ ಡೈರೆಕ್ಟರ್ ಎಲ್ಲರೂ ಕೂಡಿ. ಅದಕ್ಕೆ ಬ್ಯಾಂಕ್ ಬೆಳಿಬೇಕಾದ್ರೆ ಇಷ್ಟೆಲ್ಲ ದೊಡ್ಡ ಕಾರಣ ಆಗಿದೆ. ಅದಕ್ಕೆ ತಾವು ದಯವಿಟ್ಟು ಎಲ್ಲ ಇವತ್ತ ಸಹೋದರ ಸಹೋದರಿ ಅಕ್ಕ ತಂಗಿಯರು ಎಲ್ಲರೂ ಕೂಡಿ ಬಂದಿರಿ. ನಮ್ಮ ಬ್ಯಾಂಕಿನಲ್ಲಿ ಹೆಚ್ಚಿನ ಡಿಪಾಸಿಟ್ ಇಡ್ರಿ, ಸೌಕರ್ಯ ಸಾಲ ಸೌಕರ್ಯ ಇನ್ನೂ ಹೆಚ್ಚು ಬೆಳೆಯಲಿ. ಆ ಶರಣರು ಹಾಗೂ ಎಲ್ಲ ಸ್ವಾಮೀಜಿಯವರ ಆಶೀರ್ವಾದ ನಾವು ಮಾಡಲಿ ಅಂತ ಹೇಳಿ.
ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷರಾದ ಸತೀಶ್ ಕುಮಾರ್ ಓಸ್ವಾಲ್ ಈ ವೇಳೆ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಡಿಆರ್ ಮಳಕೇಡ್ ಬ್ಯಾಂಕ್ನ ಪ್ರಗತಿ ನೋಟದ ಬಗ್ಗೆ ವಿವರಿಸಿದರು.
ಗೌಡ್ರು ಮಹಾಂತಪ್ಪ ಗೌಡ್ರು ಅಂದ್ರೆ ಪರಿಚಯ ಇರ್ಲಾರ್ದವ್ರು ಯಾರು ಇಲ್ಲ. ಅಷ್ಟೊಂದು ಅವರು ಸಹಕಾರ ಕ್ಷೇತ್ರ ತಮ್ಮ ಮನಿತನ ತಮ್ಮ ಮನಿ ಕೆಲಸ ಎಲ್ಲ ಬಿಟ್ಕೊಂಡು ನಾಲ್ತವಾಡದಂತ ಒಂದು ಗ್ರಾಮದಲ್ಲಿ ಒಂದು ವಿದ್ಯಾಲಯ, ಒಂದು ಸಹಕಾರ ಸಂಸ್ಥೆ ಇವೆಲ್ಲ ಕಟ್ಟಬೇಕಾದ್ರೆ ಬಹಳ ಪ್ರಯತ್ನದ ಕೆಲಸ ರೀ. ಇವೆಲ್ಲ ಮಾಡ್ಬೇಕಾದ್ರೆ ಈ ಒಂಬತ್ತು ಲಕ್ಷ ರೂಪಾಯಿ ಶೇರ್ ಬಂಡವಾಳ ಕಟ್ಟಿ ಅಂತದೊಂದು ಸಂಸ್ಥೆ ಕಟ್ಟಿ ಐದು ಬ್ರಾಂಚ್ ಮಾಡಿ ಇಷ್ಟೆಲ್ಲ ಮಾಡ್ಬೇಕಾದ್ರ ಅವ್ರದ್ದು ಸೇವೆ ಅಗಾಧವಾದಂತ ಸೇವೆ. ಈ ನಾಲ್ತೋಟದಾಗ ಒಂದು ಮಹಾವಿದ್ಯಾಲಯ ಕಟ್ಟ್ಯಾರ, ಅದು ನೋಡ್ಬಿಟ್ರೆ ಅಗಾಧ ಆಗ್ತೈತೆ. ಅಂತದೊಂದು ಮಹಾವಿದ್ಯಾಲಯ ಕಟ್ಟ್ಯಾರ, ಶರಣರ ನಾಡದು. ಅಲ್ಲಿ ಶ- ನಮ್ಮ ಈ ಶರಣ ವೀರೇಶ್ವರ ಮ- ದೇವಸ್ಥಾನ ಅಷ್ಟೇ ದೊಡ್ಡ ಪ್ರಮಾಣದಾಗ ಕಟ್ಟ್ಯಾರ. ಮಹಾಂತಪ್ಪಗೌಡರು ಸಹಕಾರ ಇಬ್ರು ಕೂಡಿದ್ರಂದ್ರ ಮುಗಿದೋಯ್ತ. ನಾಲ್ತೋಡ ಭಾಗದಾಗ, ನಾಲ್ತೋಡ ಊರಾಗ ಇದೊಂದು ಮಾಡಾಕತ್ತಾರಂದ್ರ ಪ್ರಾಮಾಣಿಕವಾಗಿ ಇದು ಸಕ್ಸಸ್, ಚಲೋ ಕೆಲಸ, ಒಳ್ಳೆ ಕೆಲಸ ಅಂತ ಅಷ್ಟೊಂದು ಅಭಿಮಾನ. ಸೌಕಾರ ಕೆಲಸ ಇನ್ನಿಷ್ಟು ನೆನೆಸಿದ್ರು ಕಡಿಮೆ. ಅವಾಗೆಲ್ಲ ಒಂಬತ್ತು ಲಕ್ಷದಿಂದ ಕೂಡಿದಂತ ಬ್ಯಾಂಕ್ ಇವತ್ತು ನೂರ ಮೂವತ್ತು ಕೋಟಿ ರೂಪಾಯಿ ಎಫ್ ಡಿ ಒಂದು ತೊಂಬತ್ತೈದು ಕೋಟಿ ರೂಪಾಯಿ ಸಾಲ ಕೊಟ್ಟಾರಂದ್ರ ಇದಕ್ಕೆ ಅವ್ರ ಸಹಕಾರ ಸಿಬ್ಬಂದಿ ವರ್ಗದವರು ಅಷ್ಟೇ ಪ್ರಯತ್ನ ಐತಿ. ಸಿಬ್ಬಂದಿ ವರ್ಗದವರು, ಈಗಿನ ಇರುವಂತ ಜನರಲ್ ಮ್ಯಾನೇಜರು, ಹಳೆ ಸಿಬ್ಬಂದಿ ವರ್ಗ, ಹಳೆ ಆಡಳಿತ ಮಂಡಳಿ, ಹಳೆ ಸದಸ್ಯರು, ಇವರೆಲ್ಲ ಕೂಡಿ ಮಾಡಿ ಇಷ್ಟೊಂದು ಬೆಳೆಸ್ಯಾರ. ಸಂಘ ಸಂಸ್ಥೆಗಳು ಕಟ್ಟಬೇಕಾದ್ರ ಏನ್ ಹಿಂದಿನ ಮಂದಿ ಮಾಡಿದಂತ ಪ್ರಯತ್ನ ಏನೈತಲ್ಲ, ಅದನ್ನ ಯಾವಾಗ್ಲೂ ನೆನೆಸ್ಕೋತಿದ್ರ ಮುಂದಿನ ತನ್ವಾಲ್ದವ್ರು ಈ ನಡ್ಸ್ಕೊಳ್ಳೋರಿಗೆ ಒಂದ್ ಬಹಳ ಇದು ಅನಿಸ್ತೈತಿ.
ಬ್ಯಾಂಕ್ನ ಉಪಾಧ್ಯಕ್ಷ ಎಂಬಿ ಅಂಗಡಿ, ಮುದ್ದೇಬಿಹಾಳ ಶಾಖೆಯ ಸಲಹಾ ಸಮಿತಿಯ ಅಧ್ಯಕ್ಷ ಶಾಂತಪ್ಪ ಕಮತ್, ಗಣ್ಯ ವರ್ತಕ ಬಸವರಾಜ ಮುಟ್ಗಿ, ಉದ್ಯಮಿ ಭರತ್ಗೌಡ ಪಾಟೀಲ್ ನಡಹಳ್ಳಿ, ಜಿಲ್ಲಾ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಗಂಗಾಧರರಾವ್ ನಾಡಗೌಡ ವೇದಿಕೆಯಲ್ಲಿದ್ದರು. ಬ್ಯಾಂಕ್ ಸಂಸ್ಥಾಪಕರೊಬ್ಬರಾದ ಬಸವರಾಜ ತಾಳಿಕೋಟೆ ವಕೀಲರು, ಸ್ಥಳೀಯ ಸಹಕಾರಿ ಧುರೀಣರಾದ ದಾನಪ್ಪ ನಾಗ್ಟನ್, ಬಸನಗೌಡ ಪಾಟೀಲ್, ಬ್ಯಾಂಕ್ನ ನಿರ್ದೇಶಕರಾದ B S Nadageri, N M Ganganagoudar, S S Hampanagoudar, K R Ettinamani, B T Tirumukhe, I B Chinivar, S H Diggi, U M Ilkal, B H Hatti, S R Humnabad, L C Hampanagoudar, S S Mannur, A B Pujari, Muddebihal ಶಾಖೆಯ ಸಲಹಾ ಮಂಡಳಿಯ ಸದಸ್ಯರಾದ S A Biradar, S V Muppayyanmath, L N Naikodi, M V Mutgi, ಪ್ರಧಾನ ವ್ಯವಸ್ಥಾಪಕ ನಾಗರಾಜ್ ಗಂಗನಗೌಡರ್, ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಅಶೋಕ್ ಹಡಲಗೇರಿ, ಸಾಲ ವಸೂಲಿ ವಿಭಾಗದ ಶಿವಾನಂದ ಗಂಗನಗೌಡರ್, ಮುದ್ದೇಬಿಹಾಳ್ ಶಾಖಾ ವ್ಯವಸ್ಥಾಪಕ ಸದಾನಂದ ನವಲೆ, ಹುಣಸಗಿ, ಲಿಂಗಸೂರು, ತಾಳಿಕೋಟೆ ಶಾಖೆಗಳ ಸಲಹಾ ಮಂಡಳಿಯ ಅಧ್ಯಕ್ಷರು, ಸದಸ್ಯರು ಸೇರಿ ಅನೇಕರು ಉಪಸ್ಥಿತರಿದ್ದರು. ಬ್ಯಾಂಕ್ನ ಸದಸ್ಯರಿಗೆ ವಿತರಿಸುವ ಸವಿನೆನಪಿನ ಬ್ಯಾಗ್ಗಳನ್ನು ಸ್ವಾಮೀಜಿ ಇರುವರು ಲೋಕಾರ್ಪಣೆಯನ್ನಗೊಳಿಸಿದರು. ಕಲಾವಿದ ವೀರೇಶ್ ಬಂಗಾರಗುಂಡ್ ಭರತನಾಟ್ಯ ಪ್ರದರ್ಶಿಸಿದರು. ಬ್ಯಾಂಕ್ನ ನಿರ್ದೇಶಕ ಬಿಟಿ ತಿರುಮುಖೆ ಸ್ವಾಗತಿಸಿದರೆ, ಶ್ರೀ ಶರಣ ವೀರೇಶ್ವರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಡಿಆರ್ ಮಳಕೇಡ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಪನ್ಯಾಸಕ ರಾಜು ಹಾದಿಮನಿ ನಿರೂಪಿಸಿ ವಂದಿಸಿದರು. ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ಸಂಗೀತ ಶಾಲೆಯ ಪ್ರಾಂಶುಪಾಲ ಸಂಗಮೇಶ್ ಶಿವನಗಿ ನೇತೃತ್ವದ ತಂಡ ಸಂಗೀತ ಸೇವೆಯನ್ನ ಸಲ್ಲಿಸಿತು.